ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾತಾಡ್ತಕ್ಕಂಥದ್ದು ದಿನ ನಾವು ನೋಡಿದ್ದೇವೆ. ಯಾಕಂತಂದ್ರೆ ಅವ್ರು ಬಹುಶಃ ಸೀನಿಯರ್ ರಾಜಕಾರಣಿ ಅಂತೇಳಿ ನಾವೆಲ್ಲ ಬಹಳ ಭಾರತೀಯ ಜನತಾ ಪಕ್ಷದಲ್ಲಿ ಬಹಳ ಗೌರವದಿಂದ ನಡ್ಸ್ಕೊಳ್ತಕ್ಕಂಥ ರೀತಿ ಇತ್ತು. ಆದ್ರೆ ಇವತ್ತು ಅವರು ಮಾತನಾಡ್ತಕ್ಕಂಥ ಬಾಲಿಶವಾದ ಹೇಳಿಕೆಗಳನ್ನು ನೋಡಿದ್ರೆ ನಮ್ಗೆಲ್ಲರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಎಲ್ಲೋ ಒಂದ್ ಕಡೆ ಇವರು ರಾಜಕೀಯ ನೆಲೆಗಟ್ಟನ್ನ ಕಳ್ಕೊಂಡು ಪುನಃ ಸ್ಥಾಪಿಸೋದಕ್ಕೆ ನಾವು ಮಾಡ್ತಾ ಇದಾರೆ ಅಂತಕ್ಕಂಥ ಭಾವನೆ ಮೊಟ್ಟ ಮೊದಲಿಗೆ ಕಾಣುತ್ತೆ. ಆದ್ರೆ ಇವತ್ತು ಅವ್ರ ಜೊತೆಗೆ ಇವತ್ತೇನೋ ಒಂದು ಟೀಮ್ ಮಾಡಿ ಇವತ್ತೇನು ವಕ್ಫ್ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿ ಏನು ಹೊರಟಿದಾರಲ್ಲ, ಅವ್ರ ಜೊತೆಗಿದ್ದಾರೆ ಅಂದ್ರೆ ರಾಜಕೀಯವಾಗಿ ನಾವು ಮುಂದೆ ಅನಾಥರಾಗ್ತೀವಿ, ಅದನ್ನ ಭವಿಷ್ಯ ಕಟ್ಕೋಬೇಕಂತಕ್ಕಂಥ ಒಂದೇ ಕಾರಣಕ್ಕಾಗಿ ಇವತ್ತು ಕುಮಾರ್ ಬಂಗಾರಪ್ಪನವರು ಇರ್ಬೋದು, BP Harish ಇರ್ಬೋದು, ಅರವಿಂದ್ ಲಿಂಬಾವಳಿ ಅವರು ಇರ್ಬೋದು, ಎಲ್ಲರೂ ಕೂಡ ಇವತ್ತು ಯಡಿಯೂರಪ್ಪನವರಿಂದ ಅವ್ರಿಗೆ ಆಗಿರ್ತಕ್ಕಂಥ ನಷ್ಟ ಏನು, ಹಿಂದಾಗ್ತಕ್ಕಂಥ ಚುನಾವಣೆಯಲ್ಲಿ ಅವರಿಗೆ GM Siddesh ಅವರಿಗೆ ಅವರ ಮನೆಯವರಿಗೆ MP ಚುನಾವಣೆಯಲ್ಲಿ ಸ್ಥಾನವನ್ನು ಕೊಟ್ರು, ಅರವಿಂದ್ ಲಿಂಬಾವಳಿ ಅವರಿಗೆ ಅವರ ಮನೆಯವರಿಗೆ ಸ್ಥಾನ ಶಾಸಕರಿಗೆ ಸ್ಪರ್ಧೆ ಮಾಡಕ್ಕೆ ಅವಕಾಶ ಕೊಟ್ರು, ರಮೇಶ್ ಜಾರಕಿಹೊಳಿ ಎಲ್ಲರಿಗೂ ಕೂಡ ಅವರ ಏನೇ ಬೇರೆ ಬೇರೆ ತರದ ಹಗರಣಗಳು ಇದ್ರೂ ಸಹ ಅವ್ರನ್ನ ಯಡಿಯೂರಪ್ಪನವರು ಗೌರವದಿಂದ ನಡೆಸ್ಕೊಂಡು ಅವ್ರಿಗೆ ಇವತ್ತು ಎಲ್ಲ ಜವಾಬ್ದಾರಿಗಳನ್ನ ಕೊಟ್ಟರು ಕೂಡ ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ BY Vijayendra ಅವ್ರನ್ನ ಕಡೆಗಣಿಸ್ಬೇಕು ಅಂತಕ್ಕಂಥ ಮನಸ್ಥಿತಿ ಇದೆಯಲ್ಲ, ಇವರು ಇವತ್ತು ಒಬ್ಬ ಯುವಕ, ಇವತ್ತು ಯಡಿಯೂರಪ್ಪನ ಮಗ ಅನ್ನೋದಕ್ಕಿಂತನೂ ಇವತ್ತು ಅವರು ಮೊದಲೇ ಇವತ್ತು ರಾಜ್ಯದ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥ ಅನುಭವನು ಕೂಡ ವಿಜಯೇಂದ್ರ ಅವರಿಗಿದೆ. ಆದ್ರೆ ಅದನ್ನೆಲ್ಲದನ್ನ ಬಿಟ್ಟು ಅವರು ಯುವಕರು ಏನು ಕೆಲಸ ಮಾಡೋದಿಲ್ಲ ಅಂತಕ್ಕಂಥ ಮನೋಧೋರಣೆಯನ್ನ ಇವರು ವೈಯಕ್ತಿಕವಾಗಿ ಹೊಂದಿರೋದಿದೆಯಲ್ಲ, ಇದು ಕೂಡ ನಾವು ಇದನ್ನ ಅಕ್ಷಮ, ಇದು ಅಪರಾಧ, ಇದು ನಾವು ಖಂಡಿತವಾಗಿ ಇದನ್ನ ನಾವು ಯಾವುದೇ ಕಾರಣಕ್ಕೂ ಈ ಏನು ಹೇಳಿಕೆಯನ್ನು ಕೊಟ್ಟು ಇವತ್ತೇನು ರಾಜ್ಯ ಸುತ್ತರ್ತೀವಿ ಅಂತ ಹೇಳ್ತಿದಾರಲ್ಲ, ಇವ್ರು ನಾವು ಪಕ್ಷದಿಂದ ಉಚ್ಚಾಟನೆ ತತ್ಕ್ಷಣ ಮಾಡ್ಬೇಕಂತಕ್ಕಂಥ ಒತ್ತಾಯವನ್ನ ನಾವು ಮಾಡ್ತೇವೆ. ಅದರ ಜೊತೆಗೆ ಕುಮಾರ್ ಬಂಗಾರಪ್ಪನವರು ಇವತ್ತೇನು ಅವ್ರ ಜೊತೆ ಆ ಟೀಮ್ ಅಲ್ಲಿ ಹೋಗಿ ಇವತ್ತು ನಾವು ಕೆಲವು ಬೇರೆ ತರದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಆದ್ರೆ ಅವ್ರು ಹಿಂದಿದ್ದಾಗೂ ಕೂಡ ಅವರ ಕುಟುಂಬದಲ್ಲೇ ಮೊದಲೇ SM ಕೃಷ್ಣರ ಜೊತೆಗೆ ಹೋದ್ರು, ಆ ನಂತರ ಇಲ್ಲಿ ಕಾಗೋಡು ತಿಮ್ಮಪ್ಪನವ್ರ ಜೊತೆಗೆ ಭಿನ್ನಾಭಿಪ್ರಾಯವನ್ನು ಕಟ್ಕೊಂಡ್ರು, ಈಗ ಪುನಃ ಇವತ್ತು ಯಡಿಯೂರಪ್ಪನ ಕುಟುಂಬ ಜೊತೆಗೆ ಭಿನ್ನಾಭಿಪ್ರಾಯವನ್ನು ಕಟ್ಕೊಂಡು ಅವ್ರು ಹೋದಲ್ಲೆಲ್ಲ ಕೂಡ ಅಲ್ಲಿ ಎಲ್ಲೂ ಕೂಡ ಅವರು ಒಮ್ಮತದಿಂದ ಇರದೆ ಅಲ್ಲಿ ಭಿನ್ನಾಭಿಪ್ರಾಯವನ್ನು ಮಾಡ್ತಕ್ಕಂಥದ್ದೇ ಅವರ ಉದ್ದೇಶದಿಂದ ಹಿಂದೆ ಶಾಸಕರಾದಾಗ ಅವ್ರು ನಮ್ಮನ್ನೆಲ್ಲ ನಡ್ಸ್ಕೊಂಡ ರೀತಿ ನೋಡಿದ್ರೆ ಇಡೀ ಸೊರಬ ತಾಲೂಕಿನ ಜನ ನಮೋ ಬ್ರಿಗೇಡ್ ಅಂತ ಕರ್ಕೊಂಡು 3.5 ವರ್ಷ ಅವ್ರ ವಿರುದ್ಧ ಹೋರಾಟವನ್ನ ಮಾಡ್ತಕ್ಕಂಥ ಕೆಲಸವನ್ನ ಅವರೇ ಸನ್ನಿವೇಶ ತಂದುಕೊಟ್ರು. ಆದ್ರೆ ಯಾವ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಗೌರವ ಇಲ್ಲ, ನಾನೇ ಸರ್ವಾಧಿಕಾರಿ ಅಂತಕ್ಕಂಥ ಮನೋಧಾರಣೆಯನ್ನ ಏನು ಇವತ್ತು ಕುಮಾರ್ ಬಂಗಾರಪ್ಪ ಹೊಂದಿದ್ದಾರೆ, ಅವರು ಅದರಿಂದ ವಿಚಲಿತರಾಗಿ, ಅದು ಎಲ್ಲಾ ಕಾಲಕ್ಕೂ ಸರ್ವಕಾಲಕ್ಕೂ ಅದು ನಡೆಯೋದಿಲ್ಲ, ಆದ್ರೆ ಅವ್ರ ಅಧಿಕಾರ ಇದ್ದಾಗ ಅದು ನಡೀತು. ಇವತ್ತು ಅವರು ಮಾಜಿ ಶಾಸಕರಾಗಿರೋದ್ರಿಂದ ಅವರು ಆ ತರದ ಒಂದಿಷ್ಟು ಏನು ನಾನು ಇಂಪೀರಿಯಾರಿಟಿ ಕಾಂಪ್ಲೆಕ್ಸ್ ಅನ್ನ ಹೊಂದಿದ, ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಅನ್ನ ಹೊಂದಿದ್ರು. ಇವತ್ತು ಅದನ್ನ ಆ ಗೌರವ ಸಿಗದೆ ಇವತ್ತು ಅವರು ಕಡೆಗಣನೆಗೆ ಒಳಗಾಗಿದ್ದಾರೆ. ಆ ಕಾರಣಕ್ಕಾಗಿ ತನ್ನ ಅಸ್ತಿತ್ವವನ್ನ ಉಳಿಸ್ಕೋಬೇಕು ಅಂತಕ್ಕಂಥ ಕಾರಣಕ್ಕಾಗಿ ಅವ್ರು ಈ ತರದೆಲ್ಲ ಒಂದಿಷ್ಟು ಗುಂಪನ್ನ ಕಟ್ಕೊಂಡು ಆ ತರದ ಚಟುವಟಿಕೆಯನ್ನ ಮಾಡ್ತಿದ್ದಾರೆ. ಇವತ್ತು ಸೊರಬ ಅಭಿವೃದ್ಧಿ ಆಗಿದ್ದೇನಾದ್ರು ಇದ್ರೆ ಇವತ್ತು ಅದಕ್ಕೆ BS ಯಡಿಯೂರಪ್ಪನವರು ಮತ್ತೆ BY Raghavendra ಅವರು ಸುಮಾರು 750 ಕೋಟಿಗಳಷ್ಟು ಅನುದಾನವನ್ನ ಆ ಸೊರಬ ತಾಲೂಕಿಗೆ ವಿಶೇಷ ಅನುದಾನ ಅಂತ ಹೇಳಿ 750 ಕೋಟಿ ಅನುದಾನ ಕೊಟ್ಟು ಬಹುಶಃ ಕಚವಿ ಮಗು ಏತ ನೀರಾವರಿ ಹಲವಾರು ಯೋಜನೆಗಳನ್ನ ಮಾಡಿರ್ತಕ್ಕಂಥದ್ದು ಕೂಡ ನಮ್ಮ ಕಣ್ಮುಂದಿದ್ದಾವೆ. ಇವರು ಶಾಸಕರು ಒಂದೇ ಒಂದು ಅಭಿವೃದ್ಧಿಗಾಗಿ ಮುಖ್ಯಮಂತ್ರಿಗಳ ಹತ್ರ ಒಂದು ಲೆಟರ್ ಕೊಟ್ಟಿದ್ದಿರ್ಲಿಲ್ಲ. ಆದ್ರೆ MP ಅವರೇ ಇವರ ಲೆಟರ್ನ ತೆಗೆದುಕೊಂಡು ಹೋಗಿ ಇವರಿಗೂ ಕೂಡ ಹೆಸರು ಬರಲಿ ಅಂತಕ್ಕಂಥ ಕಾರಣದಿಂದ ಇವ್ರನ್ನ ಎಬ್ಸ್ಕೊಂಡು ಹೋಗಿ ಅಭಿವೃದ್ಧಿ ಕೆಲಸವನ್ನ ಮಾಡಿ ಇವತ್ತು ಅದಕ್ಕೂ ಕೂಡ ಗೌರವವನ್ನ ಕೊಡದೆ ಇವತ್ತು ಕುಮಾರ್ ಬಂಗಾರಪ್ಪನವರು ಹೇಳಿಕೆ ಕೊಡ್ತಾ ಇದಾರಲ್ಲ, ಇದನ್ನ ಯಾರು ಕೂಡ ನಾವು ಸೊರಬ ತಾಲೂಕಾಗ್ಲಿ ಇವತ್ತು ಶಿವಮೊಗ್ಗ ಜಿಲ್ಲೆ ಆಗ್ಲಿ ಇದನ್ನ ಒಪ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮುಂದೇನು ಚುನಾವಣೆಗಳು ಬರ್ತವೆ, ಆ ಸಂದರ್ಭದಲ್ಲಿ ಇವರಿಗೆ ಖಂಡಿತವಾಗಿ ಇವರಿಗೆ ತಕ್ಕ ಪಾಠವನ್ನ ಕಲಿಸ್ತಾರೆ ಅನ್ನೋದಕ್ಕೆ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಅವ್ರನ್ನ ತತ್ಕ್ಷಣ ಭಾರತೀಯ ಜನತಾ ಪಕ್ಷ ಬಹುಶಃ ಹೆಮ್ಮರವಾಗಿ ಇವತ್ತು ವಿಶ್ವದಲ್ಲೇ ದೊಡ್ಡ ಜನಸಂಖ್ಯೆ ಹೊಂದಿರತಕ್ಕಂಥ ಪಾರ್ಟಿ, ಮೆಂಬರ್ಶಿಪ್ ಹೊಂದಿರತಕ್ಕಂಥ ಪಾರ್ಟಿ. ಹಾಗಾಗಿ ಈ ತರದ ಪುಟಗೋಸಿ ರಾಜಕಾರಣ ಮಾಡ್ತಕ್ಕಂಥವ್ರಿಗೆ ಸೊಪ್ಪಾಗ್ತಕ್ಕಂಥ ಪ್ರಶ್ನೆ ಇಲ್ಲ. ಇವ್ರನ್ನ ನಿರ್ದಾಕ್ಷಿಣ್ಯವಾಗಿ ಇವತ್ತು ರಾಧಾಮೋಹನ್ ದಾಸ್ 7ನೇ ತಾರೀಕು ಬರ್ತಾರೆ, ಅದು ಚರ್ಚೆ ಆಗ್ತದಂತ ಮಾಹಿತಿ ಇದೆ. ಖಂಡಿತವಾಗಿ ಅದರ ಬಗ್ಗೆ ಕ್ರಮ ತೆಗೆದುಕೊಳ್ತಾರೆ ಅಂತಕ್ಕಂಥ ವಿಶ್ವಾಸ ನಮ್ಗಿರೋದ್ರಿಂದ ಅವ್ರನ್ನ ತತ್ಕ್ಷಣ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅವ್ರಿಗೆ ಶಿಸ್ತು ಕ್ರಮ ಅಳವಡಿಸ್ಬೇಕಂತಕ್ಕಂಥ ಆಗ್ರಹವನ್ನ ನಾವು.